AKASHVANI DHARWAD. ರಾಮನ್ ಪರಿಣಾಮ ಹಾಗೂ ವೈಜ್ಞಾನಿಕ ಮನೋಭಾವ ಈ ಕುರಿತು ಸಂದರ್ಶನ ಕೇಳುತ್ತೀರಿ. ಭಾಗವಹಿಸುವ ತಜ್ಞರು ಡಾ ಜಗದೀಶ್ ಟೋಣನ್ನವರ್. ಇವರನ್ನು ಸಂದರ್ಶಿಸುತ್ತಾರೆ ಶರಣಬಸವ ಚೋಳೀನ್.
ಆತ್ಮೀಯ ಕೇಳುಗರೆ, ನಿಸರ್ಗ ನೋಡ್ತಾ ಇದ್ರೆ ನಮಗೆ ಎಂಥ ಒಂದು ಆನಂದ, ವಿಸ್ಮಯಕಾರಿ ಸಂಗತಿಗಳು ನಿಸರ್ಗದೊಳಗಿದೆ. ವೈಜ್ಞಾನಿಕವಾಗಿ ನಾವು ಜೀವನವನ್ನು ನೋಡ್ಬೇಕಾಗ್ತದೆ. ಸತ್ಯ ಸಂಗತಿಗಳು ಜೀವನದಲ್ಲಿ ಆಗ್ತಾ ಇರೋ ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ಅಷ್ಟೇ ಅಂತ ಹೇಳ್ತೀವಿ ನಾವು. ಇಲ್ಲ ಊಹಾಪೋಹಗಳಿಂದ ಜೀವನ ನಡೆಯ ಹೋಗಿಲ್ಲ. ಹೀಗಾಗಿ ಊಹಾಪೋಹಗಳಿಂದ ನಾವು ಬೆನ್ನ ಹತ್ತಿದ್ರೆ ನಮಗೆ ನಿರಾಶೆಯನ್ನು ತಂದುಕೊಡ್ತದೆ. ಆದರೆ ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್, ಸಂಗತಿಗಳು ಮತ್ತು ಆದಂಥ ಘಟನೆಗಳನ್ನು ನಾವು ನೋಡ್ತಾ ಇದ್ರೆ ಅದರಿಂದ ನಾವು ಏನನ್ನಾದರೂ ಪಡಿಬಹುದು. ಅದಕ್ಕೆ ಉದಾಹರಣೆನೇ ವಿಜ್ಞಾನ. ಇವತ್ತ ಸಿ.ವಿ. ರಾಮನ್ ಅವರ ರಾಮನ್ ಎಫೆಕ್ಟ್, ಅದಕ್ಕೆ ನೊಬೆಲ್ ಪ್ರೈಸ್ ಬಂತು. ಬೆಳಕು ಒಂದು ಯಾವುದೋ ಒಂದು ಟ್ರಾನ್ಸ್ಪರೆಂಟ್ ಮೆಟೀರಿಯಲ್ ಅದರೊಳಗಡೆ ಹಾದು ಹೋದಾಗ ಅದರಲ್ಲಿ ಒಂದು ಸ್ವಲ್ಪ ಕೆಲವೊಂದಿಷ್ಟು ಬೆಳಕಿನ ಕಿರಣಗಳು ಡಿಫ್ಲೆಕ್ಟ್ ಆಗುತ್ತೆ ಇನ್ ಡಿಫ್ರೆಂಟ್ ವೇ, ತನ್ನ ವೇವ್ ಲೆಂತ್ ಅನ್ನು ಬದಲಾವಣೆ ಮಾಡ್ಕೊಳ್ತದೆ. ಅಲ್ಲಿ ಕಂಡುಬರೋದೇ ನಮಗೆ ರಾಮನ್ ಎಫೆಕ್ಟ್. ಇದು ಒಂದು ಕಳೆದ ಶತಮಾನದ ಒಂದು ಬಹುಮುಖ್ಯ ಆವಿಷ್ಕಾರ. ಈ ಶತಮಾನಕ್ಕೆ ಅದರ ಅವಶ್ಯಕತೆ ಬಹಳ ಅದ. ರಾಮನ್ ಮೈಕ್ರೋಸ್ಕೋಪ್ ಬಂದದ ವಿಜ್ಞಾನ ವಿಭಾಗದೊಳಗೆ, ವಿಶೇಷವಾಗಿ ವೈದ್ಯಕೀಯ ವಿಜ್ಞಾನದೊಳಗೆ ಬಹಳ ರಹದಾರಿಯನ್ನ ಪಡೆದದು. ಕ್ಯಾನ್ಸರ್ ಕಾರಕ ಅಂಶಗಳನ್ನ ಆದಷ್ಟು ಬೇಗನೆ ಪತ್ತೆ ಹಚ್ಚಿ ಕ್ಯಾನ್ಸರ್ ರೋಗಗಳಿಗೆ ಸಹಾಯ ಆಗುವ ನಿಟ್ಟಿನೊಳಗೆ. ಆಮೇಲೆ ರಾಮನ್ ಸ್ಕ್ಯಾನಿಂಗ್ ಕೂಡ ಈಗ ಒಂದು ವಿಶೇಷ ರೀತಿಯೊಳಗೆ ನ್ಯಾನೋ ಟೆಕ್ನಾಲಜಿಯಲ್ಲಿ ಕೂಡ ಉಪಯೋಗ ಆಗ್ತದೆ. ಹಾಗೆ ನೋಡಿದ್ರೆ ರಾಮನ್ ಎಫೆಕ್ಟ್ ಅನ್ನೋದು ಒಂದು ಯುಗದ ಒಂದು ಆವಿಷ್ಕಾರ ಅಂತಾನೆ ನಾವು ಅನ್ಕೊಳ್ಬಹುದು. ಇವತ್ತು ಆ ಕುರಿತಂತೆ ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಕರ್ನಾಟಕ ವಿಶ್ವವಿದ್ಯಾಲಯದ ಹಿರಿಯ ಭೌತಶಾಸ್ತ್ರ ವಿಭಾಗದ ವಿಶ್ರಾಂತ ಪ್ರಾಧ್ಯಾಪಕರಾಗಿರುವಂತಹ ಡಾಕ್ಟರ್ ಜಗದೀಶ್ ತೋಣನ್ ಅವರು ಬಂದಾರ. ಅವರು ಕೂಡ ರಾಮನ್ ಎಫೆಕ್ಟ್ ಅನ್ನ ಬಹಳ ಹತ್ತಿರದಿಂದ ಅಭ್ಯಾಸ ಮಾಡಿದಂಥವರು, ನೋಡಿದಂಥವರು, ಮತ್ತೆ ತಮ್ಮ ಸಂಶೋಧನೆಯನ್ನ ಮುನ್ನಡೆಸಿದಂಥವರು, ಸಾಕಷ್ಟು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿ ಭೌತಶಾಸ್ತ್ರದೊಳಗೆ ಇವತ್ತು ನೋಡ್ರಿ, ವಿಶೇಷವಾಗಿ ಒಂದು ಬೇಸಿಕ್ ಸೈನ್ಸ್ ಅಂತೀವಲ್ಲ, ಮೂಲಭೂತ ವಿಜ್ಞಾನದಲ್ಲಿ ನಾವು ಸಂಶೋಧನೆ ಮಾಡಬೇಕು ಅನ್ನೋ ಒಂದು ತುಡಿತಾ ಇರುವಂತಹ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅಂಥವರ ಸಂಖ್ಯೆ ಜಾಸ್ತಿ ಆಗಬೇಕು ಅಂತೇಳಿ ಸಾಕಷ್ಟು ಪ್ರಯತ್ನ ಮಾಡಿದಂತಹ ಡಾಕ್ಟರ್ ಜಗದೀಶ್ ತೋಣನ್ ಅವರು ಇವತ್ತ ನಮ್ಮ ಜೊತೆಗೆ ರಾಮನ್ ಎಫೆಕ್ಟ್ ಬಗ್ಗೆ ಮಾತಾಡಲಿಕ್ಕೆ ಬಂದಾರ. ಅವರನ್ನ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡಲಿಕ್ಕೆ ಸಂತೋಷ ಆಗುತ್ತೆ. ಡಾಕ್ಟರ್ ಜಗದೀಶ್ ತೋಣನ್ ಅವರವರೇ, ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಸ್ವಾಗತ, ಸುಸ್ವಾಗತ.
ನಮಸ್ಕಾರ.
ನಿಮಗೆ ವಿಜ್ಞಾನದ ನಮಸ್ಕಾರಗಳು.
ನಿಮಗೂ ಕೃತಜ್ಞತೆಗಳು.
ಈಗ ಒಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಏನಿದೆಲ್ಲ, ಭಾರತೀಯ ವಿಜ್ಞಾನ ಸಂಸ್ಥೆ, ಅದು ಒಂದು ಸಿ.ವಿ. ರಾಮನ್ ಅವರ ಕೊಡುಗೆನೆ. ಇವತ್ತು ಜಾಗತಿಕವಾಗಿ ಬಹಳ ಒಂದು ಅತ್ಯಂತ ದೊಡ್ಡ ಸಂಸ್ಥೆಯಾಗಿ ಬೆಳೆದದ, ಭಾರತದ ಗೌರವವನ್ನು ಎತ್ತಿ ಹಿಡಿದು, ಅದಕ್ಕೆ ರಾಮನ್ ಅವರ ಕೊಡುಗೆ ಬಹಳ ಅನನ್ಯವಾದದ್ದು. ತನ್ನ ಜೀವನವನ್ನ ವಿಜ್ಞಾನಕ್ಕೋಸ್ಕರ ತೆಗೆದಂತ ಬಹಳ ಮೇಧಾವಿ ಡಾಕ್ಟರ್ ಸಿ.ವಿ. ರಾಮನ್ ಅವರು.
ಅಲ್ಲೇ ಒಂದು ವಿಶೇಷ ಏನಂದ್ರೆ, ಅವರು ವಿದ್ಯಾರ್ಥಿ ಇದ್ದಾಗ ಸಾಕಷ್ಟು ಪುಸ್ತಕಗಳನ್ನು ಓದಿದ್ರು. ಅದರಲ್ಲಿ 3 ಪುಸ್ತಕಗಳನ್ನ ಅವರು ತಮ್ಮ ಆತ್ಮಚರಿತ್ರೆಯಲ್ಲಿ ಬರೆದಾರೆ. ಅವರ ಮೇಲೆ ಅದು ಪ್ರಭಾವ ಬೀರಿದ್ದು. ಒಂದು ಪುಸ್ತಕ ಎಡ್ವಿನ್ ಅರ್ನಾಲ್ಡ್ ಅಂತ ಹೇಳಿ, ಅವರು the light of Asia, ಅಂದ್ರೆ ಏಷ್ಯಾ ಜ್ಯೋತಿ, ಬುದ್ಧನ ಬಗ್ಗೆ ಬರೆದಿದ್ದ ಪುಸ್ತಕ.
ರಾಮನ್ ಏನ್ ಹೇಳ್ತಾರಂದ್ರೆ, ಬುದ್ಧನ ಬಗ್ಗೆ ನಾನು ತಿಳ್ಕೊಂಡಿದ್ದೇನಂತಂದ್ರೆ ಸತ್ಯ ಶೋಧನೆ ಮತ್ತು ನಿಮಗೆ ಈ ಸಾಕ್ಷಾತ್ಕಾರ ಆಗ್ಬೇಕಂದ್ರೆ ಮುಖ್ಯವಾದದ್ದು ತ್ಯಾಗ, ಸುಪ್ರೀಂ ಡೆಡಿಕೇಶನ್. ಹಿಂಗೆ ಆ ಮಾಡಿದಾಗಷ್ಟೇ ಎರಡು ಸಿಗ್ತಾವ ಅಂತ ಹೇಳಿ.
ಹೌದು.
ಇದು ನನಗೆ ಬಹಳ ಹಿಡಿಸ್ತು ಅಂತ ಹೇಳ್ತಾರ.
ಅವರು ಅದಕ್ಕೆ ತಯಾರಿದ್ರಲ್ಲ ನೋಡ್ರಿ, ತಮ್ಮ ಉನ್ನತವಾದ ಹುದ್ದೆಯನ್ನು ತ್ಯಾಗ ಮಾಡಿ ಅವರು ವಿಜ್ಞಾನಿ ಆಗ್ಲಿಕ್ಕೆ ಮುಂದೆ ಬಂದ್ರು.
ಅವ್ರ ಮೇಲೆ ಹಾ ಹಾ ಹೌದು ಹೌದು ಹೌದು
ಅದು ಬೇಕಾ?
ಸಾಧಕರಿಗೆ ಇದು ಬೇಕು ಅಂತ.
ಈಗ ಒಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಏನಿದೆಲ್ಲ, ಭಾರತೀಯ ವಿಜ್ಞಾನ ಸಂಸ್ಥೆ, ಅದು ಒಂದು ಸಿ.ವಿ. ರಾಮನ್ ಅವರ ಕೊಡುಗೆನೆ. ಇವತ್ತು ಜಾಗತಿಕವಾಗಿ ಒಂದು ಅತ್ಯಂತ ದೊಡ್ಡ ಸಂಸ್ಥೆಯಾಗಿ ಬೆಳೆದದ, ಭಾರತದ ಗೌರವವನ್ನು ಎತ್ತಿ ಹಿಡಿದು, ಅದಕ್ಕೆ ರಾಮನ್ ಅವರ ಕೊಡುಗೆ ಬಹಳ ಅನನ್ಯವಾದದ್ದು. ಆ ಕುರಿತಂತೆ ಒಂದೆರಡು ಮಾತು ಹೇಳ್ಬೋದಾ?
1930 ಆದ ತಕ್ಷಣ ರಾಮಣ್ಣರಿಗೆ ನೊಬೆಲ್ ಪ್ರಶಸ್ತಿ ಬಂತು, ಎಲ್ಲರಿಗೂ ಸಾಕಷ್ಟು ಚಿರಪರಿಚಿತರಾದರು ಎಲ್ಲ. 32 ಸಮೀಪದಲ್ಲಿ ಇದೇನು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, ಭಾರತೀಯ ವಿಜ್ಞಾನ ಸಂಸ್ಥೆ ಅಂತೇವೆ, ಅದು ಜಮ್ಶೆಡ್ಜಿ ಟಾಟಾ ಅವರು ಶುರು ಮಾಡಿದ್ರು. 1911ರಲ್ಲೇ ಅವರಿಗೆ ಅದು ಹಿಂಗೆ ಮಾಡಬೇಕು, ಒಂದು ಸಂಸ್ಥೆ ಕಟ್ಟಬೇಕಂತಿತ್ತು. ಅದು ಅವಾಗ ಜನ್ಮ ತಾಳಿತ್ತು. ಅಲ್ಲಿವರೆಗೂ ಒಬ್ಬ ಬ್ರಿಟಿಷ್ ವಿಜ್ಞಾನಿ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ರು. ಈ ಹೊತ್ತಿಗೆ ಈ ಸಲ ಯಾರು ಅದಕ್ಕೆ ಯಾರ ವ್ಯಕ್ತಿ ಅಂತ ಹೇಳಿ, ಈಗ ಹೆಂಗೆ ನಾವು ಕುಲಪತಿಗಳನ್ನು ಹುಡುಕ್ಬೇಕಾದ್ರೆ ಶೋಧನಾ ಸಮಿತಿ ಅಂತ ಮಾಡ್ತೇವಲ್ಲ, ಸರ್ಚ್ ಕಮಿಟಿ ಅಂತ ಹೇಳಿ, ಅವಾಗ ಕೂಡ ಪದ್ಧತಿ ಇತ್ತು.
ಹ್ಮ್
ಅವಾಗ ಎರಡು ಶೋಧನಾ ಸಮಿತಿಗಳ ರಚನೆ ಆಗ್ತಾ ಇತ್ತು, ಒಂದು ಭಾರತದಲ್ಲಿ, ಇನ್ನೊಂದು ಇಂಗ್ಲೆಂಡ್ನಲ್ಲಿ.
ಹ್ಮ್ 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 ಹೌದು.
ಆ ಎರಡು ಸಮಿತಿಗಳ ಒಮ್ಮತ ಇದ್ದಾಗಷ್ಟೇ ಅದಕ್ಕೆ ವೈಸ್ರಾಯ್ ಮನ್ನಣೆ ಕೊಡ್ತಾ ಇದ್ರು.
ಹ್ಮ್
ನಮ್ಮ ಶೋಧನಾ ಸಮಿತಿ ಚೇರ್ಮನ್ ರಾಗಿ ಕೆಲಸ ಮಾಡಿದ್ದು ಸರ್ ಎಂ ವಿಶ್ವೇಶ್ವರಯ್ಯ ಅವರು ಅವರಿದ್ರು.
ಓಹೋ. ಹ್ಮ್
ಇನ್ನೊಬ್ಬರು ಹೆಸರಾಂತ ICS ಅಧಿಕಾರಿ ರಾಘವಚಾರಿ ಅಂತ ಹೇಳಿ ಅವರು, ಇನ್ನೊಬ್ಬರು ಒಬ್ಬ ಬ್ರಿಟಿಷ್ ವಿಜ್ಞಾನಿಯನ್ನು ಹಾಕೊಂಡಿದ್ರು ಅವರು. ಅಲ್ಲೂ ಕೂಡ ಸರ್ ವಿಲಿಯಂ ಬ್ರಾಗ್ ಅಂತ ಹೇಳಿ ಹೆಸರಾಂತ ವಿಜ್ಞಾನಿ ಅವರು, ನಮ್ಮ ಭೌತ ವಿಜ್ಞಾನದಲ್ಲಿ ನೊಬೆಲ್ ತಗೊಂಡವರು, ಅವರಲ್ಲಿ ಚೇರ್ಮನ್ ಆಗಿದ್ರು. ಹೀಗೆ ಎರಡೂ ಸಮಿತಿಗಳ ಒಮ್ಮತ ಏನಂತಂದ್ರೆ ಈ ಹುದ್ದೆಗೆ ಸರ್ ಸಿ.ವಿ. ರಾಮನ್ ಅರ್ಹರು ಅಂತ ಹೇಳಿ.
ಹ್ಮ್
ಸರ್ ಸಿ.ವಿ. ರಾಮನ್ ಅವರು ಪ್ರಥಮ ಭಾರತೀಯ ನಿರ್ದೇಶಕರಾದರು, first Indian director of India of Science, Bangalore ಅಂತ ಹೇಳಿ.
ಹಾ, Indian of science, ಭಾರತೀಯ ವಿಜ್ಞಾನ ಸಂಸ್ಥೆ. ಹ್ಮ್
ಸೊ ಏಪ್ರಿಲ್ 1933ರಲ್ಲಿ ಅಧಿಕಾರ ವಹಿಸಿಕೊಂಡ್ರು, ಸಾಕಷ್ಟು ಕೆಲಸ ಮಾಡಿದ್ರು. ನೋಡ್ರಿ, ರಾಮನ್ನರು ಈಗಾಗಲೇ ವಿಶ್ವವಿಖ್ಯಾತ ಆಗಿದ್ರು, ಮೂಲಭೂತ ಸಂಶೋಧನೆ ಮಾಡಿದ್ರು, ನೊಬೆಲ್ ಪ್ರಶಸ್ತಿಯನ್ನ ಪಡೆದಿದ್ರು. ಅಂತ ವ್ಯಕ್ತಿ ಆ ಸಂಸ್ಥೆಗೆ ನಿರ್ದೇಶಕರಾಗಿ ಹೋದ್ಮೇಲೆ ಆ ಸಂಸ್ಥೆಗೆ ಗೌರವ ಬರ್ತದೆ. ಮತ್ತು ಸಾಕಷ್ಟು ರಾಮನವರು ಕೆಲಸ ಮಾಡಿ ಅವರು ಈ ಪ್ರತಿಭೆಯಲ್ಲಿ ಯಾವ ಒಂದು ಸಂಧಾನ ಮಾಡ್ಕೋತಿರ್ಲಿಲ್ಲ, ನನಗೆ ಒಳ್ಳೆಯವರೇ ಬೇಕು ಅಂತ ಹೇಳಿ. ಹಿಂಗಾಗಿ ಅವರು ಒಳ್ಳೆಯ ಪ್ರತಿಭಾವಂತರನ್ನ ಅಲ್ಲಿ ತಂದ್ರು. ಅಷ್ಟೇ ಅಲ್ಲ, ಯುರೋಪ್ದಿಂದ ವಿಜ್ಞಾನಿಗಳನ್ನ ತರಬೇಕಂತ ಬಹಳ ಇತ್ತವ್ರಿಗೆ. ಒಬ್ರು ಬಂದು ಹೋದ್ರು, ಅವರ ನಿಕಟವರ್ತಿ ಸ್ನೇಹಿತರು ಆದ ಡಾಕ್ಟರ್ ಮ್ಯಾಕ್ಸ್ ಬಾರ್ನ್ ಅಂತ ಹೇಳಿ, ಜರ್ಮನ್ ವಿಜ್ಞಾನಿ, ಬಹಳ ದೊಡ್ಡ ವಿಜ್ಞಾನಿ, ಕಲಿಸ್ತೆ.
ಹ್ಮ್ ಹ್ಮ್ ಹಾ, ಐನ್ಸ್ಟೀನ್ ಮಾರ್ಗದರ್ಶನದೊಳಗ ಜರ್ಮನ್ಯೊಳಗ ಸಾಕಷ್ಟು ಆವಿಷ್ಕಾರಗಳು ಅವಾಗ ಅದು ಜರ್ಮನಿಯೊಳಗ ಮೂಲಭೂತ.
ಐನ್ಸ್ಟೈನ್ ಸ್ನೇಹಿತರು ಅವರು. ಮ್ಯಾಕ್ಸ್ ಬಾರ್ನ್ ಹೌದು, ಬಹಳ ದೊಡ್ಡ ವಿಜ್ಞಾನಿ. ಅವರು ಕೂಡ ಇಲ್ಲಿ ಸಂದರ್ಶಕ ಪ್ರಾಧ್ಯಾಪಕ ಅಂತ ರಾಮನ್ ಅವರು ನೇಮಕ ಮಾಡಿದ್ರು.
ಹ್ಮ್
ಬಂದ್ರು ಅವರು, ಇಲ್ಲಿ ಸ್ವಲ್ಪ ದಿವಸ ಇದ್ದು ಕೆಲಸ ಮಾಡಿ ಹೋಗ್ಯಾರ ಅವರು.
ಹ್ಮ್ ಬಹಳ ಸಂತೋಷ.
ಅವ್ರು ಹಾಕಿ ಕೊಟ್ಟ ಒಂದೇನು ಮಾರ್ಗ ಅದರಿಂದನೇ ಅದು ಬೆಳೀತಾ ಹೋಯ್ತು.
ಬೆಳೀತಾ ಹೋಯ್ತು, ಇವತ್ತು ದಿಗ್ಗಜ ಸಂಸ್ಥೆಯಾಗಿ ನಿಂತದ ಖಂಡಿತವಾಗಿ.
ರಾಮಣ್ಣರ ದೊಡ್ಡ ಕೊಡುಗೆ.
ಈ ಸಂದರ್ಭದಲ್ಲಿ ನೆನೆಯಬೇಕು. ಡಾಕ್ಟರ್ ಜಗದೀಶ್ ತೋಡಣ್ಣವರವರೇ, ತಾವು ವಿಜ್ಞಾನದ ಮೂಲಭೂತ ವಿಜ್ಞಾನ ಅಂದ್ರೆ ಸಂಶೋಧನೆಗೆ ತಾವು ಹೆಸರುವಾಸಿ, ಸಾಕಷ್ಟು ಅದರ ತನ್ಮಯರಾಗಿ ಸಂಶೋಧನೆ ಮಾಡ್ತೀರಿ. ಕನ್ನಡ ವಿಶ್ವವಿದ್ಯಾಲಯದ ಸಾಕಷ್ಟು ಹೊಸ ಹೊಸ ಪರಿಕರಗಳು ಎಲ್ಲ ಬಂದದ. ಈಗ ನಮಗೆ CV Raman effect ಏನಿದೆಲ್ಲ ಅದು ಅಂದ್ರೆ ಏನು ಸ್ಪಷ್ಟವಾಗಿ ವೈಜ್ಞಾನಿಕವಾಗಿ ಅದನ್ನ ಹೆಂಗೆ ನೋಡ್ತೀರಿ ಅದನ್ನ ಒಂದೆರಡು ಮಾತಲ್ಲಿ ಹೇಳ್ಬೋದಾ?
ಹಾ, ಒಂದೇ ಬಣ್ಣದ ಬೆಳಕನ್ನ ಒಂದು ವಸ್ತುವಿನ ಮೂಲಕ ನಾವು ಹಾಸಿದಾಗ, ಉದಾಹರಣೆಗೆ ನೀರೇ ತಗೊಳ್ಳೋಣ, ನೀರು ನೇರಳೆ ಬಣ್ಣದ ಬೆಳಕಿನ ಕಿರಣ ನೀರಿನಲ್ಲಿ ಹಾದು ಹೋದಾಗ ಅದು ಇನ್ನೊಂದು ಬಣ್ಣವನ್ನು ಹೊರಗೆ ಹಾಕ್ತದೆ. ಇದಕ್ಕೆ ನಾವು ಫ್ಲೋರಿಸೆನ್ಸ್ ಅಂತ ಹೇಳ್ತೇವೆ ಭೌತ ವಿಜ್ಞಾನದಲ್ಲಿ. ಉದಾಹರಣೆಗೆ ಸಾಧಾರಣ ಈ ಬಣ್ಣ ಬಣ್ಣದ ವಸ್ತುಗಳು, ಒಂದು ನೇರಳೆ ಬಣ್ಣದ ವಸ್ತು ಇತ್ತಂದ್ರೆ ಅದರಲ್ಲಿ ನೇರಳೆ ಬಣ್ಣ ಹಾಕಿದಾಗ ನಮಗೆ ಹೊರಗೆ ಬರುವುದು ಹಸಿರು ಬಣ್ಣ, ಹಿಂಗೆ ಹಸಿರು ಬಣ್ಣದ ಬೆಳಕು ಹೊರಗೆ ಬರ್ತದೆ ಅಂತ ಹೇಳಿ ಇದು ಗೊತ್ತಿತ್ತು ಅವಾಗ. ಇದರ ಬಗ್ಗೆ ರಾಮನರಿಗೆ ಕುತೂಹಲ ಬಂದಿದ್ದು ಅವರು ಸಮುದ್ರಯಾನ ಮಾಡಿದಾಗ ಮೊದಲೇ ಸಲ ಅವರು ಯುರೋಪಕ್ಕೆ ಹೋಗಿ ಬರಬೇಕಾದ್ರೆ ಅವರು ಬಹಳ ಸೂಕ್ಷ್ಮ ಮನಸ್ಸಿನ ವಿಜ್ಞಾನಿ, ಎಲ್ಲವನ್ನು ಸೂಕ್ಷ್ಮ ದೃಷ್ಟಿಯಿಂದ ನೋಡ್ತಾ ಇದ್ರು. ಸಮುದ್ರದ ನೀರು ಯಾಕೆ ನೀಲಿ ಅಂತ ಅವರಿಗೆ ಒಂದು ಪ್ರಶ್ನೆ ಬಂತು. ಅದಕ್ಕೆ ಉತ್ತರ ಒಬ್ಬ ಲಾರ್ಡ್ ರೇಲೆ ಅಂತ ಹೇಳಿ ಬ್ರಿಟಿಷ್ ವಿಜ್ಞಾನಿ ಮೊದಲೇ ಕೊಟ್ಟಿದ್ದ. ಏನಂದ್ರೆ ನೀರು ಕನ್ನಡಿ ಇದ್ದಂಗೆ, ಮೇಲೆ ನೀಲಿ ಆಕಾಶ, ಅದು ಪ್ರತಿಫಲನ, ರಿಫ್ಲೆಕ್ಷನ್ ಆಫ್ the light ಅಂತ ಹಿಂಗೆ ಹೇಳಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಆ ರಾಮನಾದ್ರು ಹಾಗಿದ್ರೆ ನಾನು ಅದನ್ನು ಪರೀಕ್ಷೆ ಮಾಡಿ ನೋಡಬೇಕು ಅಂತ ಅವರು ತಮ್ಮ ಕೋಟ್ ಪಾಕೆಟ್ನಲ್ಲಿ ಎರಡು ಸಣ್ಣ ಸಣ್ಣವಾದ ಒಂದು ಉಪಕರಣ ಇಟ್ಕೊಂಡೇ ಅಡ್ಡಾಡ್ತಿದ್ರು.
ಹ್ಮ್ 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 <laughs>
<laughs> ಒಂದರಲ್ಲಿ ಸ್ಪೆಕ್ಟ್ರೋಸ್ಕೋಪ್ ಅಂತ, ಅದರೊಳಗೆ ಸಣ್ಣ ಪ್ರಿಸಮ್ ಅಂತ ಇರ್ತದೆ.
ಹ್ಮ್ ಹಾ
ಅದರ ಮೂಲಕ ನೀವು ನೋಡಿದಾಗ ಬೆಳಕು ಅದು ಒಡೆದು ಏಳು ಬಣ್ಣಗಳು ಕಾಣಿಸ್ತಾ ಹಿಂಗೆ.
ಹ್ಮ್
ಇನ್ನೊಂದು ನಿಕೋಲ್ ಪ್ರಿಸಮ್ ಅಂತ ಹೇಳಿ, ಯಾವುದೇ ಒಂದು ಬೆಳಕು ಪ್ರತಿಫಲನ ಆದಾಗ ಆ ಬೆಳಕಿನ ಒಂದು ಗುಣಧರ್ಮ ಏನಂದ್ರೆ ಅದು ಎಲ್ಲಾ ಕಡೆ ಹೆಂಗ ಕಂಪಿಸ್ತಾ ಇರ್ತದೆ. ಪ್ರತಿಫಲನ ಆದ ಕೂಡ ಒಂದೇ ದಿಕ್ಕಿನಲ್ಲಿ ಕಂಪಿಸ್ತಾ ಹೋಗ್ತದೆ ಹಿಂಗೆ. ಅದಕ್ಕೆ ನಾವು ಇಂಗ್ಲಿಷ್ನಲ್ಲಿ ಪೋಲರೈಸ್ಡ್ ಲೈಟ್ ಅಂತ ಹೇಳ್ತೇವೆ ಹಿಂಗೆ. ರಾಮನರ ವಾದ ಏನಂತಂದ್ರೆ, ಒಂದು ವೇಳೆ ಪ್ರತಿಫಲನದಿಂದ ನಾನು ಅದೇ ಬಣ್ಣ ನಾನು ನೋಡ್ತಾ ಇದ್ರೆ, ನಾನು ನಿಕೋಲ್ ಪ್ರಿಸಮ್ ಇಟ್ಟು ಆ ಪ್ರತಿಫಲನ ಬೆಳಕನ್ನ ನಾನು ಅದನ್ನು ಬಂದ್ ಮಾಡಿಬಿಟ್ರೆ ನನಗೆ ನಿಜವಾದ ಬಣ್ಣ ಏನು, ಆ ನೀರಿನ ಬಣ್ಣ ಗೊತ್ತಾಗಬೇಕು ಅಂತ ಅವರು. ಅದು ನೋಡಿದಾಗ ಅದು ಮತ್ತೆ ನೀಲಿನೇ ಕಾಣಿಸ್ತದೆ. ಅವಾಗ ತಕ್ಷಣ ಅವರು ಒಂದು ಟಿಪ್ಪಣಿನ ಬರೆದ್ರು, ಅದು ಲಾರ್ಡ್ ರೇಲೆಗೆ ಕಳಿಸಿದ್ರು ಅವರು, ನೀವು ಹೇಳಿದ್ದು ವಿವರಣೆ ಸರಿಯಿಲ್ಲ ಅಂತ.
ಹ್ಮ್
ಅದನ್ನ ನೋಡಿ ಲಾರ್ಡ್ ರೇಲೆ ಒಪ್ಕೊಂಡ್ರು ಅವರು.
ಹ್ಮ್
ಅಂದ್ರೆ ಕೆಲವೊಂದ್ಸಲ ಏನಾಗ್ತದೆ, ನಾವು ಹೀಗೆ ಇರ್ಬೋದು ಅಂತ ತಿಳ್ಕೊಂಡ್ಬಿಡ್ತೇವೆ, ಆದ್ರೆ ಅದನ್ನ ನಾವು ವಿಶ್ಲೇಷಣೆ ಮಾಡಿ ನೋಡಿದಾಗ ಇಲ್ಲ, ಹಂಗಾರ ಇಲ್ಲ ಇಲ್ಲ ಹಂಗಾರೆ ಇದು ಸರಿಯಲ್ಲ ಅಂತ ಹೇಳಿ ಅದಕ್ಕೆ ಅವ್ರು ಒಪ್ಕೊಂಡ್ರು ಲಾರ್ಡ್ ರೇಲೆ.
ಹ್ಮ್
ಅಲ್ಲಿಗೆ ನಿಲ್ಲಿಲ್ಲ, ರಾಮನರಿಗೆ ಅದು ಕುತೂಹಲ ಬಂತು. ಹಂಗಾರೆ ಈಗ ನಾನು ಬೆಳಕನ್ನ ಈ ಬೇರೆ ಬೇರೆ ವಸ್ತುಗಳ ಮೂಲಕ ಹಾಸಿದಾಗ ಏನಾದರೂ ಒಂದು ಬದಲಾವಣೆ ಕಾಣಿಸ್ಬೇಕು, ಅದರಲ್ಲಿ ಏನು ಬದಲಾವಣೆ ಆಗ್ತದ ಅಂತ ಹೇಳಿ ಅವ್ರಿಗೆ ಶುರು ಆತಲಿನ 1921ರಲ್ಲಿ ಶುರು ಆಗಿದ್ದವರು.
ಹ್ಮ್
ಹೀಗೆ ಅದನ್ನು ಅಧ್ಯಯನ ಮಾಡ್ತಾ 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 ಬಂದಾಗ ಈ ರಾಮನ್ ಇಫೆಕ್ಟ್, ರಾಮನ ಪರಿಣಾಮ ಏನಂತಂದ್ರೆ, ಈಗ ನಾ ಆಗಲೇ ಹೇಳಿದೆ, ನೀರನ್ನು ತಗೊಂಡು ಅದರ ನೇರಳೆ ಬಣ್ಣ ಬೆಳಕಿನ ಕಿರಣ ಹಾಸಿದಾಗ ಅಲ್ಲಿ ಮೂರು ನಮೂನಿ ನಮಗೆ ಕಿರಣಗಳು ಹೊರಗೆ ಬರ್ತಾವ.
ಹ್ಮ್
ಒಂದು ನೇರಳೆ ಬಣ್ಣನೂ ಹೊರಗೆ ಬರ್ತದೆ ಬೆಳಕು, ಅದರ ಜೊತೆಗೆ ಇನ್ನೆರಡು ಕಾಣಿಸ್ತದೆ, ಅತಿ ನೇರಳೆ, ಮತ್ತು ಹಸಿರು ಎರಡು ಪಕ್ಕ ಪಕ್ಕದಲ್ಲೇ ಬೆಳಕಿನ ಕಿರಣಗಳು ಕಾಣಿಸ್ಲಿ ಅವರಿಗೆ. ಅವರಿಗೆ ಆಶ್ಚರ್ಯ ಆಯ್ತು, ಹೀಗೆ ಬರಬಾರ್ದಲ್ಲ ಅಂತ ಹೇಳಿ, ಹೀಗೆ ಬರಬಾರ್ದಲ್ಲ ಅಂತ. ಬಟ್ ಅದನ್ನ ಅವರು ಮತ್ತೊಂದು ಬೇರೆ ಬೇರೆ ವಸ್ತುಗಳನ್ನು ತಗೊಂಡು, ಬೇರೆ ಬೇರೆ ದ್ರವಗಳನ್ನು, ಲಿಕ್ವಿಡ್ಸ್ ತಗೊಂಡು ಅದನ್ನು ಮಾಡಿ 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 ಖಚಿತಪಡಿಸಿಕೊಂಡ್ರು. ಈ ರಾಮನ್ ಪರಿಣಾಮದ್ದು ಮಹತ್ವ ಇಲ್ಲೇ ಇದೆ. ಏನಂದ್ರೆ, ಒಂದು ವಸ್ತು ಬೆಳಕನ್ನು ಚದರಿಸಿದಾಗ ಆ ಚದರಿದ ಬೆಳಕಿನೊಳಗೆ ಆ ಬೆಳಕಿನ ಗುಣಧರ್ಮಗಳು ಬೇರೆಯಾಗಿ ಹೊರಗೆ ಬರ್ತದೆ. ಸ್ಕ್ಯಾಟರಿಂಗ್ ಅಂತ ಹೇಳ್ತೀವಿ ನಾವು. ಸ್ಕ್ಯಾಟರಿಂಗ್ ಅಂದ್ರೆ ಆ ವಸ್ತುಗಳಿರುವ ಅಣುಗಳೇನಿರ್ತಾವಲ್ಲ ಅವು ಕಂಪಿಸ್ತಾವೆ. ಹಿಂಗ್ ಕಂಪಿಸಿಕೊಂಡು ಆ ಬೆಳಕನ್ನ ತಗೊಂಡು ಅವು ಕಂಪನ ಆಗಿ ಮತ್ತೆ ಬೆಳಕನ್ನು ಹೊರಗೆ ಹಾಕ್ತಾವ. ಆ ಬೆಳಕು ಹೊರಗೆ ಬರ್ತದಲ್ಲ, ಆ ಬೆಳಕಿನ ಗುಣಧರ್ಮಗಳು ಬದಲಾಗ್ಬಿಡ್ತಾವ.
ಅದೇ ವೇವ್ಲೆಂತ್ ಬದಲೇ.
ಒಂದು ವೇವ್ಲೆಂತ್ ಬದಲಾಗ್ಬಿಡ್ತದೆ, ತರಂಗಾಂತರಂತೆ. ಒಂದು ಅದೇ ವೇವ್ಲೆಂತ್ ಹೊರಗೆ ಬರ್ತದೆ ತರಂಗಾಂತರ, ಇನ್ನೊಂದು ಏನಾಗ್ತದೆ, ಇನ್ನೊಂದು ಕಡಿಮೆಯಾಗಿ ಹೊರಗೆ ಬರ್ತದೆ, ಇನ್ನೊಂದು ಹೆಚ್ಚಿಗೆಯಾಗಿ ಹೊರಗೆ ಬರ್ತದೆ.
ಯಾವ್ದು ಡಿಫ್ಲೆಕ್ಟ್ ಆಗಿರುತ್ತೆ ಅದು ಬೇರೆ ಆಗುತ್ತೆ.
ಒಂದು ಗಿಡ್ಡ ಆಗ್ತದೆ, ಇನ್ನೊಂದು ಉದ್ದ ಆಗ್ತದೆ.
ಉದ್ದ ಆಗ್ತದೆ.
ಹಿಂಗೆ ಮೂರು ನಮೂನಿ ಬೆಳಕು ಹೊರಗೆ ಬರ್ತದೆ. ಇದು ರಾಮನ್ ಇಫೆಕ್ಟ್. ಇದು ಮೊದ್ಲು ಯಾರು ನೋಡಿರ್ಲಿಲ್ಲ ಹೇಗೆ, ಸೂಕ್ಷ್ಮ ಯಾರು ಅದನ್ನು ಗಮನಿಸಿರ್ಲಿಲ್ಲ.
ಹಾ ಹಾ
ಇದರ ಮೂಲಕ ಈ ರಾಮನ್ ಸ್ಪೆಕ್ಟ್ರಮ್ ಅಂತ ಏನಂತೆ, ರಾಮನ್ ರೋಹಿತ ವಿಜ್ಞಾನ, ಇದರಿಂದ ನಾವು ಆ ಅಣು ಮಾಲಿಕ್ಯೂಲ್ಸ್ನ ಅದರ ರಚನೆ ಮತ್ತು ಆ ಪರಮಾಣುಗಳಿಂದ ಕೂಡಿದಂತ ಏನೋ ಒಂದು ಬಂಧ ಇರ್ತದೆ, ಬಾಂಡ್ ಅಂತ ಹೇಳ್ತೀವಿ. ಈಗ ನೀವು ನೀರು ತಗೊಂಡ್ರೆ ಅದರಲ್ಲಿ ಒಂದು ಆಕ್ಸಿಜನ್ ಪರಮಾಣು ಇದೆ, ಎರಡು ಹೈಡ್ರೋಜನ್ ಪರಮಾಣುಗಳು ಅದಕ್ಕೆ ಅಂಟ್ಕೊಂಡಿದ್ದಾವೆ ಹಿಂಗೆ ಬಂಧನ, H2O ಅಂತ ಹೇಳಿ ಬಾಂಡೆಡ್ ಹಿಂಗೆ. ಅವು ಬಾಂಡ್ ಹೆಂಗಂದ್ರೆ ಬಂಧನ ಈಗ ಸ್ಪ್ರಿಂಗ್ ಇದ್ದಂಗೆ, ಅವು ಪರಮಾಣುಗಳು ಹಿಂದೆ ಮುಂದೆ ಹಿಂದೆ ಮುಂದೆ ಕಂಪಿಸ್ತಾವೆ ಹಿಂಗೆ. ಆ ಕಂಪನ ಏನದಲ್ಲ, ಅದು ಎಷ್ಟು ಕಂಪನಾಂಕ ಫ್ರೀಕ್ವೆನ್ಸಿ, ಅದನ್ನ ರಾಮನ್ ರೋಹಿತ ವಿಜ್ಞಾನದಿಂದ ಕಂಡುಹಿಡಿಯಬಹುದು.
ಕಂಡುಹಿಡಬಹುದು. ಬಹಳ ಒಂದು ಅತ್ಯದ್ಭುತವಾದ ಒಂದು ಸಂಶೋಧನೆ ಮತ್ತು ಅದನ್ನು ತುಂಬಾ ಚೆನ್ನಾಗಿ ವಿಶ್ಲೇಷಣೆ ಮಾಡಿದೆ ಡಾಕ್ಟರ್ ಜಗದೀಶ್ ತೋಳನ್ ಅವರವರೇ. ಕರ್ನಾಟಕ ವಿಶ್ವವಿದ್ಯಾಲಯ ಕೂಡ ಸಂಶೋಧನೆಗೆ ಹೆಸರುವಾಸಿ. ಡಾಕ್ಟರ್ MI Savadatti ಅವರ ಕಾಲದಿಂದನೂ ಕೂಡ ತುಂಬಾ ಹೆಸರನ್ನ ಕರ್ನಾಟಕ ವಿಶ್ವವಿದ್ಯಾಲಯದ ಭೌತಶಾಸ್ತ್ರ ಮತ್ತು ರಸಾಯನಶಾಸ್ತ್ರ ವಿಭಾಗಗಳು ಪಡೆದಿವೆ. ಈವನ್ ಜುವಾಲಜಿ ಮತ್ತು ಬಾಟನಿ ಡಿಪಾರ್ಟ್ಮೆಂಟ್ ಅಲ್ಲಿ ಕೂಡ ಸಾಕಷ್ಟು ಉತ್ತಮ ರಿಸರ್ಚ್ ಆಗುತ್ತೆ. ಈಗ ಒಂದು ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯದ ಭೌತಶಾಸ್ತ್ರ ವಿಭಾಗದೊಳಗ ಏನು ಅವಕಾಶಗಳು ಇದೆ, ಹೇಗೆ ಒಂದು ವಿಜ್ಞಾನಿಗಳನ್ನ ಅಂದ್ರೆ ವಿದ್ಯಾರ್ಥಿಗಳನ್ನ ಮೂಲ ವಿಜ್ಞಾನ ಮೂಲ ಭೌತಶಾಸ್ತ್ರದ ಒಂದು ಅಧ್ಯಯನಕ್ಕೆ ಒಳಪಡಿಸಲಾಗ್ತದೆ, ಹೇಗೆ ಒಂದು ಸಂಶೋಧನಾ ಅವಕಾಶಗಳು ವಿಶ್ವವಿದ್ಯಾಲಯದಲ್ಲಿ ಲಭ್ಯವಿವೆ?
ರಾಮನ್ ಸ್ಪೆಕ್ಟ್ರೋಸ್ಕೋಪಿ ಅಂದ್ರೆ ರಾಮನ್ ರೋಹಿತ ವಿಜ್ಞಾನ ನಾವು ಪಠ್ಯಕ್ರಮದಲ್ಲಿನೂ ಹಾಕೊಂಡಿದ್ದೇವೆ. ಅದನ್ನು ನಾವು ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡ್ತೇವೆ. ಅದರ ಜೊತೆಗೆ ಸಂಶೋಧನೆಯಲ್ಲೂ ಕೂಡ ನಾವು ರಾಮನ್ ರೋಹಿತ ವಿಜ್ಞಾನವನ್ನು ಅಳವಡಿಸಿಕೊಂಡಿದ್ದೇವೆ. ಸುಮಾರು 3 ದಶಕಗಳ ಕಾಲ ನಾವು ಅದರ ಬಗ್ಗೆ ಅಧ್ಯಯನ ಅಷ್ಟೇ ಅಲ್ಲ, ಬೋಧನೆ ಅಷ್ಟೇ ಅಲ್ಲ, ಸಾಕಷ್ಟು ನಾವು ಲೇಖನಗಳನ್ನು ಕೂಡ ನಾವು ಪ್ರಕಟ ಮಾಡಿದ್ದೇವೆ. ಮತ್ತು ವಿದ್ಯಾರ್ಥಿಗಳಿಗೆ ಪ್ರೇರಣೆ ಆಗುವ ರೀತಿಯಲ್ಲಿ ಸಾಕಷ್ಟು ನಾವು ಈ ಶಿಬಿರಗಳನ್ನು ಮಾಡಿದ್ದೇವೆ. ಆಮೇಲೆ ಈ ಕಾರ್ಯಾಗಾರಗಳನ್ನು ಕೂಡ ನಾವು ಮಾಡಿದ್ದೇವೆ. ಬೇರೆ ಬೇರೆ ವಿಭಾಗಗಳು ಕೂಡ ಇದರ ಉಪಯೋಗಗಳನ್ನು ಪಡ್ಕೊಂಡಿದ್ದಾವೆ, ಲಾಭಗಳನ್ನು ಪಡ್ಕೊಂಡಿದ್ದಾವೆ. ಉದಾಹರಣೆಗೆ ನಮ್ಮ ನೆರೆಹೊರೆಯಾದ ರಾಸಾಯನಿಕ ವಿಭಾಗ, ಅದರಲ್ಲೂ ಕೂಡ ನಮ್ಮ ಜೊತೆ ಕೂಡಿ ಕೆಲಸ ಮಾಡಿದ್ದಾರೆ. ಹೀಗೆ ಬೇರೆ ಬೇರೆ ವಿಶ್ವವಿದ್ಯಾಲಯಗಳು ಕೂಡ ಇದರ ಬಗ್ಗೆ ಅಧ್ಯಯನಗಳಾಗಿವೆ. ಈ ರಾಮನ್ ರೋಹಿತ ವಿಜ್ಞಾನ ಸ್ಪೆಕ್ಟ್ರೋಸ್ಕೋಪಿ ಏನದ ಅದರದ್ದು ಒಂದು ಹೊಸ ಸ್ವರೂಪ ಅಂತ ಹೇಳ್ಬೋದು ಅಥವಾ ಅವತಾರ ಅಂತ ಹೇಳ್ಬೋದು. ಹೇಗೆ ಟೆಕ್ನಾಲಜಿ ತಂತ್ರಜ್ಞಾನ ಬೆಳೀತಾ ಇದೋ ಅದರ ಜೊತೆಗೆ ರಾಮನ್ ರೋಹಿತ ವಿಜ್ಞಾನ ಕೂಡ ದಾಪುಗಾಲ ಹಾಕ್ತಾ ಇದೆ. ಇವತ್ತು ಉಪಕರಣಗಳು ಇಷ್ಟು ಉನ್ನತ ಮಟ್ಟದಲ್ಲಿ ಸಿಗ್ತಾ ಇದ್ದಾವೆ. ಬಹಳಷ್ಟು ವಸ್ತುಗಳ ಗುಣಧರ್ಮಗಳನ್ನ ರಾಮನ್ ರೋಹಿತ ವಿಜ್ಞಾನದಿಂದ ನಾವು ಅಭ್ಯಾಸ ಮಾಡಬಹುದು.
ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬೇರೆ ಬಂದಿದೆ.
ಈಗ AI ಬಂದದೆ. ಬಹುಶಃ ರಾಮನ್ ಸ್ಪೆಕ್ಟ್ರೋಮೀಟರ್, ರಾಮನ್ ಮೈಕ್ರೋಸ್ಕೋಪ್ ಉಪಕರಣದಲ್ಲಿ AI ಕೂಡ ಅಳವಡಿಕೆ ಆಗ್ತದೆ. ಅದು ಮತ್ತೊಂದು ದಿಕ್ಕನ್ನೇ ತೋರಿಸ್ಬಿಡ್ಬೋದು.
ಬರುವ 10-20 ವರ್ಷಗಳು ಬಹಳ ಮಹತ್ತರ ಬದಲಾವಣೆ ತರ್ತಾವು.
ಅಂದ್ರೆ ಇನ್ನೂ ರಾಮನ್ ರೋಹಿತ ವಿಜ್ಞಾನದಲ್ಲಿ ಹೆಚ್ಚಿನ ಅವಕಾಶಗಳು ಮತ್ತು ಹೆಚ್ಚಿನ ಆವಿಷ್ಕಾರಗಳಿಗೆ ಸಾಧ್ಯತೆಗಳಿವೆ.
ಡಾಕ್ಟರ್ ಜಗದೀಶ್ ತೋಣನ್ನವರವರೇ, ಈಗ ವಿಜ್ಞಾನ ದಿನದ ಒಂದು ಸಂದರ್ಭದೊಳಗೆ ನಾವು ವಿಚಾರ ಮಾಡೋದಂದ್ರೆ ಈಗ ಮೂಲಭೂತ ವಿಜ್ಞಾನ ಇದಕ್ಕೆ ಒಲವು ಬಹಳ ವಿದ್ಯಾರ್ಥಿಗಳಲ್ಲಿ ಕಡಿಮೆ. ಈಗ ತಂತ್ರಜ್ಞಾನದೊಳಗ ಸಾಕಷ್ಟು ಉತ್ತಮ ಉದ್ಯೋಗ ಅವಕಾಶಗಳಿದಾವೆ ಅಂತ ತಿಳ್ಕೊಂಡು ಆ ಕಡೆ ವಾಲ್ತಾರೆ. ವೈದ್ಯಕೀಯ ವಿಜ್ಞಾನದೊಳಗೆ ಕೂಡ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಬದುಕನ್ನು ಕಂಡುಕೊಳ್ಳಕ್ ಹೋಗ್ತಾರೆ. ಅಂದ್ರೆ ಸಂಶೋಧನೆ ಮಾಡಬೇಕು, ಸಂಶೋಧನೆಯಲ್ಲಿ ಆನಂದವನ್ನು ಪಡಿಬೇಕು ಅಂತ ಹೇಳಿ ಸಿ ರಾಮನ್ ತರ ವಿಚಾರ ಮಾಡಿದರು. ಯಾಕಂದ್ರೆ ನಮ್ಮಲ್ಲಿ ಈಗ 5 ನೊಬೆಲ್ ಪ್ರಶಸ್ತಿಗಳು ರಾಮನ್ ನಂತರ ನೋಡಿದ್ರೆ ಬಂದಿದೆ. ಈ ಒಂದು 21ನೇ ಶತಮಾನ ಏನಿದೆಲ್ಲ ಮಹತ್ತರವಾದ ತಾಂತ್ರಿಕ ಯುಗ, ಇದರೊಳಗೂ ಹೆಚ್ಚು ಹೆಚ್ಚು ಒಂದು ಸಾಧನೆ ಆಗಬೇಕಲ್ಲ ವಿದ್ಯಾರ್ಥಿಗಳಿಗೆ. ಅಂದ್ರೆ ಮೂಲಭೂತ ವಿಜ್ಞಾನದ ಕಡೆ ತಮ್ಮ ಅನುಭವ ಏನು, ಹೇಗೆ ಒಂದು ಸಂಶೋಧನೆ ಅನ್ನೋದು ಹೆಚ್ಚಿನ ಬೆಳಕನ್ನು ನೀಡುತ್ತದೆ ಮತ್ತೆ ಒಂದು ಸಂತೃಪ್ತಿಯನ್ನು ನೀಡುತ್ತದೆ. ಅದರೊಳಗೆ ನಮ್ಗೆ ಹೆಚ್ಚು ನಾವು ತೊಡಗಿಕೊಂಡ್ವಿ ಅಂದ್ರೆ ಜಗತ್ತಿಗೆ ಒಂದು ಹೊಸ ವೈಜ್ಞಾನಿಕ ಕಾಣಿಕೆ ನೀಡುವಂತ ಅವಕಾಶ ಲಭ್ಯ ಆಗ್ತದೆ. ಆ ಕುರಿತಂತೆ ವಿದ್ಯಾರ್ಥಿಗಳನ್ನ ಪ್ರೇರೇಪಿಸಬಹುದಾ ವಿಜ್ಞಾನಕ್ಕೆ?
ರಾಮನರು ಮೂಲಭೂತ ವಿಜ್ಞಾನಕ್ಕೆ ಬಹಳ ಒತ್ತು ಕೊಟ್ಟಿದ್ರು ಅವರು. ಯಾಕೆಂದ್ರೆ ಸ್ವತಃ ಅವರೇ ಆ ದಿಶೆಯಲ್ಲಿ ಸಾಕಷ್ಟು ಕೆಲಸ ಮಾಡಿದ್ರು. ಯಾರಾದರೂ ಅವರ ಸಂಸ್ಥೆಗೆ ಭೇಟಿ ಕೊಟ್ರೆ, ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಲ್ಲಿ ಹೋದ್ರೆ ಬಹಳ ಉತ್ಸಾಹದಿಂದ ಅವರಿಗೆ ತಮ್ಮ ರೋಹಿತ ವಿಜ್ಞಾನ ಬಗ್ಗೆ ತಿಳಿ ಹೇಳ್ತಾ ಇದ್ರು. ಹೀಗೆ ಮತ್ತು ಮಕ್ಕಳನ್ನ ಕರೆದು ಕರೆದು ಈ ಮೂಲಭೂತ ವಿಜ್ಞಾನದ ಬಗ್ಗೆ ಹೇಳ್ತಾ ಇದ್ರು ಅವರು. ಅವರು ಒಂದು ಮಾತನ್ನ ಹೇಳ್ತಾರೆ ಏನಂದ್ರೆ, the solution to the India's economic problem is science, more science and still more science ಅಂತ ಹೇಳಿ <laughs> ಇನ್ನೊಂದು ಮಾತನ್ನ ಹೇಳಿದ್ದಾರೆ.
<laughs>
ಸಾಕಷ್ಟು ನಾವು ವಿಜ್ಞಾನ ಬೆಳೆದಿದ್ದನ್ನು ನೋಡಿದ್ವಿ. ಮೂಲಭೂತ ವಿಜ್ಞಾನದಿಂದ ಸಾಕಷ್ಟು ಆವಿಷ್ಕಾರಗಳು ಆಗ್ಯಾವ, ಹೊಸ ಹೊಸ ಉಪಕರಣಗಳು ಬಂದಾವ. ಈ ಹೇಳ್ತಾ ಹೋದ್ರೆ ಬಹಳ ಇದೆ ಅದ್ರ ಬಗ್ಗೆ. ಈಗ ರಾಮನ್ನದೇ ನಾವು ತಗೊಂಡ್ರೆ ರಾಮನ್ ರೋಹಿತ ವಿಜ್ಞಾನದಿಂದ ಈಗ ರಾಮನ್ ಮೈಕ್ರೋಸ್ಕೋಪ್ ಅನ್ನೋದು ಒಂದು ಹೊಸ ಉಪಕರಣ, ಹೊಸ ವಿಚಾರ. ಇದು ಬಹುಶಃ 30 ವರ್ಷ ಹಿಂದೆ ಯಾರೂ ಊಹಿಸ್ಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಹೀಗೆ ಹಿಂಗೆ ರಾಮನ್ ಮೈಕ್ರೋಸ್ಕೋಪಿ ಅಂತೇನದ, ಮೈಕ್ರೋಸ್ಕೋಪ್ ಒಂದು ಉಪಕರಣ ಆದ್ರೆ ರಾಮನ್ ರೋಹಿತ ವಿಜ್ಞಾನ ಇನ್ನೊಂದ್ ಕಡೆ, ಎರಡನ್ನ ಕೂಡಿಸಿ ಒಂದು ಉಪಕರಣ ನಾವು ಮಾಡಬಹುದು ಮತ್ತು ಹೊಸದನ್ನು ತಿಳ್ಕೋಬಹುದು ಅನ್ನೋದು ಒಂದು ದೊಡ್ಡ ಆವಿಷ್ಕಾರ ನನ್ನ ಪ್ರಕಾರ.
ಖಂಡಿತ ನೋಡ್ರಿ, ಅಂದ್ರೆ ಆರಂಭಿಕ ಲಕ್ಷಣಗಳು ಕ್ಯಾನ್ಸರ್ ಗೊತ್ತಾಗ್ತದೆ ಅಂದ್ರೆ ಅದು ಈ ರಾಮನ್ ಮೈಕ್ರೋಸ್ಕೋಪ್ ಇಂದ ಗೊತ್ತಾಗ್ತದೆ. ಖಂಡಿತವಾಗಿ ಕ್ಯಾನ್ಸರ್ ಮುಕ್ತ ಸಮಾಜ ಮಾಡಬಹುದಲ್ಲ.
ಹೌದು. ಹೀಗಾಗಿ ಈ ದಿಶೆಯಲ್ಲಿ ನಮ್ಮಲ್ಲಿ ಮೂಲಭೂತ ವಿಜ್ಞಾನಕ್ಕೆ ಇನ್ನಷ್ಟು ಹೆಚ್ಚಿನ ಒತ್ತು ಬರಬೇಕು. ನಾವು ವಿದ್ಯಾರ್ಥಿಗಳಿಗೆ ಪ್ರೇರಣೆ ಕೊಡಬೇಕು. ಯಾಕೆಂದ್ರೆ ಇವತ್ತು ಪಾಶ್ಚಾತ್ಯ ದೇಶಗಳು ಯಾಕಷ್ಟು ಗಟ್ಟಿಯಾಗಿ ನಿಂತಾವಂತಂದ್ರೆ ಅವರ ಮೂಲಭೂತ ವಿಜ್ಞಾನ ಬಹಳ ಗಟ್ಟಿ ಅದ ಅವ್ರದ್ದು.
ಹೀಗಾಗಿ ಅವರು ಅದರಿಂದ ಇನೋವೇಷನ್ ಅಂತ ಹೇಳ್ತೇವೆ ನಾವು, ನಾವೀನ್ಯತೆ ಅಂತ. ಅದು ಸುಮ್ಮನೆ ಬರೋದಿಲ್ಲ. ನಾವು ಇಲ್ಲಿ ಗಟ್ಟಿ ಆದ್ರೆ ಅಲ್ಲಿ ಗಟ್ಟಿ ಆಗ್ತದೆ. ಹಿಂಗೆ ಏನಾದ್ರು ಮಾಡ್ಬೇಕು.
ಹೌದು. ಹ್ಮ್ ಹ್ಮ್
ಈಗ ಇನೋವೇಷನ್ ಮಾಡಿ ನಾವು ಈ ಕಡೆನೂ ಬರ್ಬೋದು, ಅದು ಮಾತು ಬೇರೆ. ನಾನು ಇದನ್ನ ಯಾವಾಗಲೂ ಹೇಳ್ತಾ ಇರ್ತೇನೆ ಎಲ್ಲಾ ವೇದಿಕೆಗಳಲ್ಲಿ. ರಾಮನ್ ಪರಿಣಾಮ ನಮ್ಮ ದೇಶದಲ್ಲಿ ಆವಿಷ್ಕಾರ ಆಯಿತು, ಆದ್ರೆ ರಾಮನ್ ಸ್ಪೆಕ್ಟ್ರೋಮೀಟರ್ ಅಂತ ಅದನ್ನ ನೋಡ್ಲಿಕ್ಕೆ ಏನೋ ಒಂದು ಉಪಕರಣ ಬೇಕಲ್ಲ. ಅಗ್ಗ ದರದ ರಾಮನ್ ಸ್ಪೆಕ್ಟ್ರೋಮೀಟರ್ ಕೂಡ ನಾವು ಇಲ್ಲಿ ತಯಾರು ಮಾಡ್ತಾ ಇಲ್ಲ, ಅದನ್ನು ಕೂಡ ನಾವು ಹೊರಗಿಂದ ತರಿಸ್ಕೋತಾ ಇದ್ದೀವಿ. ಅದಾಗಬೇಕಾಗಿದೆ. ಅದಕ್ಕೆ ವಿದ್ಯಾರ್ಥಿಗಳಿಗೆ ನಾವು ಪ್ರೇರಣೆ ಮಾಡಿದ್ರೆ, ಇದು ರಾಮನ್ ರೋಹಿತ ವಿಜ್ಞಾನ ಒಂದು, ಹೀಗೆ ಸಾಕಷ್ಟು ವಿಜ್ಞಾನ ವಿಷಯಗಳಿದಾವೆ, ಶಾಖೆಗಳಿದಾವೆ. ಅದರಲ್ಲಿ ನಾವು ಮೂಲಭೂತ ವಿಜ್ಞಾನಕ್ಕೆ ನಾವು ಗಟ್ಟಿಯಾಗಿ ನಿಂತ್ರೆ ನಮ್ಮಲ್ಲಿ ಸಾಕಷ್ಟು ಸಂಶೋಧನೆ ಆಗ್ತಾ ಇತ್ತು, ಇಲ್ಲ ಅಂತಿಲ್ಲ. ಆದ್ರೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನಾವು ಹೋಲಿಸಿದ್ರೆ ಬರ್ಬೇಕು ನಾವು ಅಂತ. ಈಗ ನೋಡ್ರಿ, ಈಗ 2025, ಇನ್ನು 5 ವರ್ಷ ಹೋದ್ರೆ ರಾಮನ್ನರಿಗೆ ನೊಬೆಲ್ ಪ್ರಶಸ್ತಿ ಬಂದು 100 ವರ್ಷ ಆಗ್ತದೆ.
ಹ್ಮ್
ಈ 100 ವರ್ಷದಲ್ಲಿ ಇನ್ನೂ ಸಾಕಷ್ಟು ನೊಬೆಲ್ ವಿಜ್ಞಾನಿಗಳು ಬರಬೇಕಾಗಿತ್ತು.
ಬಹಳ ಸಂತೋಷ ಡಾಕ್ಟರ್ ಜಗದೀಶ್ ತೋಡಣ್ಣವರವ್ರೆ. ನೋಡ್ರಿ, ಮಗು ಹೊಸ ಬಟ್ಟೆ ಅಂದ್ರೆ ಅಂತ ಸಂತೋಷ ನೋಡ್ರಿ. ಹಾಗೆ ಆರ್ಕಿಮಿಡಿಸ್ ನೋಡ್ರಿ, ಪಾಂಡಲ್ಲಿ ಇಳಿದಿರ್ತಾರೆ, ಅದು ನೀರು ಹೊರಗೋದ ತಕ್ಷಣ ಓ ಹಿಂಗ ಅಂತಂದ್ರೆ ಸಿಕ್ತು ಸಿಕ್ತು ಅಂತ ಅಂದ್ರೆ ಯುರೇಕಾ ಅಂತ ಹೇಳಿ ತನ್ನ ಅರಿವನ್ನೇ ಮರೆತು ಓಡಾಡ್ಬಿಡ್ತಾರೆ.
ಹೌದೌದು, ಸಿಕ್ತು ಸಿಕ್ತು ಅಂತ ಹೇಳಿ ಯುರೇಕಾ ಯುರೇಕಾ ಅಂತ. ಹೌದು ಹೌದು,
ಅಂದ್ರೆ ನ್ಯೂಟನ್ ಅವರು ಮಾವಿನ ಹಣ್ಣು ತನ್ನಿಂದ ತಾನೇ ಕೆಳಗೆ ಬಿದ್ದಾಗ ಗುರುತ್ವಾಕರ್ಷಣ ಶಕ್ತಿ ಬಗ್ಗೆ ಹಾಗೇನೆ ಐನ್ಸ್ಟೀನ್ MC E = MC² ಅದು ಇತಿಹಾಸ.
ಆಪಲ್.
ಹಾಗೇನೆ ಸಿ ವಿ ರಾಮನ್ ಅವರ ರಾಮನ್ ಎಫೆಕ್ಟ್. ನಮ್ಮ ಒಂದು ಸಂತೋಷ ಅಂದ್ರೆ ಇದು ಒಂದು ಹೊಸದನ್ನು ಕಂಡುಹಿಡಿಯುವ, ಹೊಸದನ್ನು ನಾವು ಅನ್ವೇಷಣೆ ಮಾಡುವಂತಹ ಒಂದು ಆ ಸಂತೋಷ, ಆ ಒಂದು process itself is so wonderful. ಆ ಕುರಿತಂತೆ ನಮ್ಮ ವಿದ್ಯಾರ್ಥಿಗಳು ಲಕ್ಷ್ಯ ವಹಿಸಬೇಕು. ಮತ್ತೆ ಭಾರತ ಸರ್ಕಾರ ಇನ್ನೂ ಹೆಚ್ಚು ಅವರಿಗೆ ಪ್ರೋತ್ಸಾಹವನ್ನು ನೀಡಬೇಕು. ಹೊಸ ಹೊಸ ಸಂಶೋಧನೆಗಳು ಆಗಬೇಕು. 5 ನೊಬೆಲ್ ಪ್ರಶಸ್ತಿಗಳು ವಿಜ್ಞಾನದಲ್ಲಿ ಅಂದ್ರೆ ನಮ್ಮ ಭಾರತ ದೇಶಕ್ಕೆ ಕಡಿಮೆನೇ ಅದು. ಹಾಗೆ ಇನ್ನೂ ಅವಕಾಶಗಳು ಬಹಳ ಇದೆ. ಸ್ಕೈಸ್ ಲಿಮಿಟ್ ಅನ್ನೋ ತರ ಈಗ ಅವಕಾಶಗಳು ಬರ್ತಾ ಇದೆ. ಸಾಕಷ್ಟು ವಿದ್ಯಾರ್ಥಿಗಳು ವಿಜ್ಞಾನದ ಕಡೆ ಆಸಕ್ತಿ ತೆಗೆದುಕೊಂಡು ಒಂದು ಹೊಸ ಹೊಸ ಅನ್ವೇಷಣೆಗಳನ್ನು ಮಾಡಲಿ ಅಂತ ಆಸೆ ಮಾಡ್ತಾ ನಮ್ಮ ಸ್ಟುಡಿಯೋಕ್ಕೆ ಬಂದು ತಮ್ಮ ಸಮಯವನ್ನು ನಮ್ಮ ಜೊತೆ ಮೀಸಲಿಟ್ಟಿದ್ದೀರಾ. ರಾಮನ್ ಎಫೆಕ್ಟ್ ಬಗ್ಗೆ ಬಹಳ ವಿಸ್ತೃತವಾಗಿ ಮಾಹಿತಿ ನೀಡಿದ ಡಾಕ್ಟರ್ ಜಗದೀಶ್ ತೋಡಣ್ಣವರೇ, ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೂ ಡಾಕ್ಟರ್ ಜಗದೀಶ್ ಟೋಣನ್ನವರ್ ಅವರೊಂದಿಗೆ ರಾಮನ್ ಪರಿಣಾಮ ಹಾಗೂ ವೈಜ್ಞಾನಿಕ ಮನೋಭಾವ ಈ ಕುರಿತು ಸಂದರ್ಶನ ಕೇಳಿದಿರಿ. ಕಾರ್ಯಕ್ರಮ ಪ್ರಸ್ತುತಿ ಶರಣಬಸವ ಚೋಳೀನ್, ಸಂಕಲನ ಉಷಾ ಕುಲಕರ್ಣಿ.